ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಈ ಒಂದು ಘಟನೆ ಏನಿದೆಯಲ್ಲ, ಇವತ್ತು ಅನೇಕ ಪತ್ರಕರ್ತರ ಕೆಂಗಣ್ಣಿಗೆ Nasir Hussain ಅವರು ಗುರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ನಡೆದುಕೊಂಡಂತಹ ರೀತಿ ಏನಿದೆಯಲ್ಲ, ಇದು ಯಾರಿಗೂ ಇಷ್ಟವಾಗದಂತಹ ರೀತಿ. ಅಂದರೆ ಇವರು ತಮ್ಮನ್ನು ಒಬ್ಬ ದೊಡ್ಡ ಮಹಾರಾಜ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಏನೋ ಅಂತಕ್ಕಂಥದ್ದು. ಯಾಕಂತಂದರೆ ಪತ್ರಕರ್ತ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಸರ್ ನಿಮ್ಮ ಕಾರ್ಯಕರ್ತರ ಈ ಥರ ಒಂದು ಪದವನ್ನು ಬಳಸಿದ್ದಾನೆ, ಈ ಥರ ಒಂದು ಜೈ ಅಂದಿದ್ದಾನೆ, ಏನು ಹೇಳ್ತೀರಿ ಅದಕ್ಕೆ? ಇವರು ಸಾಮಾನ್ಯವಾಗಿ ಹೇಳ್ಬೋದಾಗಿತ್ತು, ನೋಡಪ್ಪ ನನಗೆ ಅದು ಕಿವಿಗೆ ಬಿದ್ದಿಲ್ಲ, ಸೊ ಅದು ಯಾರು ಕೂಗಿದ್ದಾರೆ, ಅವರಿಗೆ ಸರಿಯಾದಂತಹ ಶಿಕ್ಷೆಯನ್ನು ಕೊಡಿಸುವವರೆಗೂ ನಾನು ನಿಲ್ತೀನಿ, ದೇಶದ ಪರವಾಗಿ ನಾವೆಲ್ಲ ಇರೋರು, ಈ ಥರ ದೇಶದ್ರೋಹಿಗಳನ್ನು ನಾವು ಮಟ್ಟ ಹಾಕುವಲ್ಲಿ ಒಂದು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳ್ಬಹುದಾಗಿತ್ತು. ಆದರೆ ನಡೆಯ ಆಚೆ, ಹುಚ್ಚನ ನೀನು, ಹುಚ್ಚು ಥರ ಪ್ರಶ್ನೆ ಕೇಳ್ತೀಯ ಅಂತ ಕೇಳಿ ಒಂದು ಕೇಳಿ ಬಂತಿರತಕ್ಕಂಥ ಮಾತುಗಳು. ಅಂದರೆ ಆ ಪತ್ರಕರ್ತರಂದ್ರು ಹುಚ್ಚರು ಅಂತ ಇವರ ಮನೋಭಾವನೆ. ಇದೇ ಇವರು ಇಲೆಕ್ಷನ್ಗಿಂತ ಮುಂಚೆ ಪತ್ರಕರ್ತರು ಬಂದರೆ ನಾನು ಹಾಗೆ, ನಾನು ಹೀಗೆ, ನಾನು ಈ ಥರ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಾ ಬರ್ತಾರೆ. ಆದರೆ ಇವತ್ತು ಗೆದ್ದಾದ್ಮೇಲೆ ಈ ಥರ ಪತ್ರಕರ್ತರ ಮೇಲೆ ಈ ಥರ ದೌರ್ಜನ್ಯವನ್ನು ತೋರಿಸುವಂಥದ್ದು ಇದೆಷ್ಟು ಸರಿ? ಕಾಮೆಂಟ್ ಮಾಡಿ ಸ್ನೇಹಿತರೆ, ಎಷ್ಟು ಸರಿ ಈ ಥರ ಮಾಡೋದು ಅಂತಕ್ಕಂಥದ್ದು. ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೂಗು ಬಂತು. ಈ ಕೂಗಿಗೆ ಎಲ್ಲ ಮಾಧ್ಯಮಗಳು ಧ್ವನಿ ಎತ್ತಿದ್ವು, ಪ್ರಶ್ನೆಗಳನ್ನ ಕೇಳಿದ್ವು. ಈ ವಿಧಾನಸೌಧದಲ್ಲಿ ಈ ಥರ ಕೂಗುಗಳು ಕೇಳಿ ಬರ್ತಾ, ಅಂದರೆ ಹೊರಗಡೆ ಏನು ಬರ್ತಾ ಇದ್ರು ಅವರು, ಅವಾಗ ಈ ಥರ ಕೂಗುಗಳು ಬರ್ತಾ ಇದ್ವು. ಒಂದು ಕಡೆ BJP ಕಾರ್ಯಕರ್ತರು ಜೈ ಶ್ರೀರಾಮ್ ಅಂತಕ್ಕಂತಹ ಘೋಷಣೆಗಳನ್ನು ಕೂಗಿ ಒಂದು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ರಂತೆ. ಈ ಒಂದು ಸಂಭ್ರಮಾಚರಣೆ ಇವರ ಕಿವಿಗೆ ಬಿತ್ತು. ಅವರು ಕೂಗಿದಾರೋ ಬಿಟ್ಟಿದಾರೋ ಅಂತಕ್ಕಂಥದ್ದನ್ನು ಒಂದು ತನಿಖೆಯ ನಂತರ ಗೊತ್ತಾಗತ್ತೆ. ವಿಧಿವಿಜ್ಞಾನ ಏನು ಇದೆ ಅದಕ್ಕೆ ಈ ಒಂದು ಫೂಟೇಜನ್ನು ಕಳಿಸ್ಕೊಟ್ರೆ ಅವರು ಹೇಳ್ತಾರೆ ಇದು ಯಾವುದು ಸರಿ ಇದರಲ್ಲಿ ಅಂತ. ಇಲ್ಲಿ ಅದನ್ನು ಹೇಳೋದು ಬಿಟ್ಟು ಇಲ್ಲಿ ನಡೆಯ ಆಚೆಗೆ ಅಂತಕ್ಕಂತಹ ಮಾತುಗಳನ್ನು ಬಳಸಿದಾರಲ್ಲ, ಎಷ್ಟು ಸರಿ ಇದು? ಈ ಥರ ಪತ್ರಕರ್ತರ ಮೇಲೆ ಅನೇಕ ದೌರ್ಜನ್ಯಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ನಂತರ ಇಲ್ಲಿ ಅಂದರೆ ಬಾಗಲಕೋಟೆಯ ಬದಾಮಿಯಲ್ಲಿ ಒಬ್ಬ ತಹಸೀಲ್ದಾರ್ ಇವರು ಒಬ್ಬ ಪತ್ರಕರ್ತ ಮೇಲೆ ರೇಗಿರುವಂತಹ ಘಟನೆ ಇನ್ನೂ ಅದು ಮಾಸಿಲ್ಲ, ಇನ್ನೂ ಹಾಗೆಯೇ ಹಸಿಯಾಗಿದೆ ಇದು. ಅಂದರೆ ಇವರು ಅಂದರೆ ತಮಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಈ ಅಧಿಕಾರಿಗಳಿಗೆ, ಈ ರಾಜಕಾರಣಿಗಳಿಗೆ ತಮಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ಪತ್ರಕರ್ತರಿದ್ದರೆ ಅವರಿಗೆ ಬೇಷ್ ಅನ್ನೋದು. ಆದರೆ ಅವರ ಒಂದಿಷ್ಟು ಹುಳುಕುಗಳನ್ನು ತೋರಿಸಿದರೆ ಅವ್ರ ಮೇಲೆ ಹರಿಹಾಯೋದು, ಕೇಸ್ ಮಾಡೋದು, ಇಂತಹ ಚಾಳಿಗಳನ್ನು ಖಯಾಲಿಗಳನ್ನ ಕಲ್ತ್ಬಿಟ್ಟಿದ್ದಾರೆ ಈ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು. ಮೊನ್ನೆ ಬದಾಮಿಯಲ್ಲಿ ಒಬ್ಬರು ಪತ್ರಕರ್ತರು ಒಳಗಡೆ ಹೋಗಿದ್ದಾರೆ. ರಾತ್ರಿ 12 ಗಂಟೆ ಸುಮಾರಿಗೆ ತಹಸೀಲ್ದಾರ್ ಆಫೀಸ್ ಓಪನ್ ಆಗಿತ್ತಂತೆ. ಹೀಗಾಗಿ ಒಳಗಡೆ ಹೋಗಿದ್ದಾರೆ. ಏನು ಸರ್, ಏನು ಮಾಡ್ತಾ ಇದ್ರಿ, ಮಧ್ಯರಾತ್ರಿ ಆಗಿದೆ, ಏನಾದರೂ ಕೆಲಸನಾ ಅಂತ ಕೇಳಿದ್ದಾರೆ. ಅದಕ್ಕೆ ತಹಸೀಲ್ದಾರ್ ಸಾಹೇಬರು ಹರಿಹಾಯ್ದಿದ್ದಾರೆ ಅವ್ರ ಮೇಲೆ. ನೀನು ರಾತ್ರಿ ಏನಯ್ಯ ಈ ಕಡೆ ಬರೋದು, ಇಲ್ಲಿ ಏನಾದರೂ ಕಳುವಾದರೆ ನೀನೇ ಜವಾಬ್ದಾರಿ ಇದಕ್ಕೆ, ರಾತ್ರಿ ಎಲ್ಲ ಅಡ್ಡಾಡ್ತೀಯ ನೀನಿಲ್ಲಿ ಅಂತ ಹೇಳಿ ಬೈದು, ನಂತರ ನೀನೇ ನೋಡ್ಕೋ ಇಲ್ಲಿ ಅಂತ ಹೇಳಿ ಒಂದು ಎಸೆಯುವ ಮಟ್ಟಕ್ಕೆ ಹೋಗಿದ್ದಾರೆ. ಅಂದರೆ ತಮ್ಮ ಕೈಲಿರ್ತಕ್ಕಂತಹ ಫೈಲ್ಗಳೇನಿರ್ತವೆ ಅವರ ಮುಖಕ್ಕೆ ಎಸೆಯುವಂತಹ ರೀತಿಯಲ್ಲಿ ಹರಿಹಾಯ್ದಿದ್ದಾರೆ ಮತ್ತು ಅವನ ಮೇಲೆ ಕೇಸನ್ನು ಸಹ ಮಾಡಿದ್ದಾರೆ. ನಂತರ ಅದೇ ಕೇಸ್ಗಳನ್ನು ಇದೇ ಪೊಲೀಸರು ಸುಖಾಸುಮ್ಮನೆ ದಾಖಲಿಸಿಕೊಂಡಿದ್ದಾರೆ. ಸುಖಾಸುಮ್ಮನೆ ಅಂತಕ್ಕಂತಹ ಪದವನ್ನು ಯಾಕೆ ಬಳಸಿದ್ವಿ ಅಂದರೆ, ಇಲ್ಲಿ ಪೊಲೀಸರು ಸ್ವಲ್ಪ ಅನಾಲಿಸಿಸ್ ಮಾಡಬೇಕು. ಕರ್ತವ್ಯಕ್ಕೆ ಅಡ್ಡಿ ಅಂತಕ್ಕಂತಹ ಕೇಸ್ಗಳನ್ನ ಕೊಟ್ಟಾಗ ನಿಜವಾಗ್ಲೂ ಇವರು ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರಾ ಅಂತಹ ವಿಡಿಯೋಗಳನ್ನು ಪರಿಶೀಲನೆ ಮಾಡಿ ಒಂದು ಕೇಸ್ ತಗೊಳ್ಬೇಕು. ಆದರೆ ಈ ರೀತಿ ಮಾಡ್ತಕ್ಕಂತಹ ಏನು ಈ ಒಂದು ಪ್ರಕ್ರಿಯೆ ಏನಿದೆಯಲ್ಲ, ಇದು ನಿಜಕ್ಕೂ ಖಂಡನೀಯ. ಇವತ್ತು ಪತ್ರಕರ್ತರು ಅಂದರೆ ತಮ್ಮ ಜೀವನದ ಒಂದಿಷ್ಟು ಸುಖ ಜೀವನ ಏನಿರುತ್ತೆ ಅದನ್ನು ಬಿಟ್ಟು ಈ ಒಂದು ರಿಸ್ಕನ್ನು ತೆಗೆದುಕೊಂಡಿರ್ತಾರೆ. ಸಮಾಜದ ಒಂದಿಷ್ಟು ಏಳಿಗೆಗಾಗಿ ದುಡಿತಿರ್ತಾರೆ. ಆದರೆ ಅಂತಹ ಪತ್ರಕರ್ತರ ಮೇಲೆ ಈ ಥರ ಹರಿಹಾಯೋದು ಇದು ಯಾಕೆ ಸರಿ ಕಾಣಿಸ್ತಾ ಇಲ್ಲ. ಮುಂದಾದರೂ ಮಾನ್ಯ ಸಿದ್ದರಾಮಯ್ಯನವರು ಒಂದು ಪತ್ರಕರ್ತರಿಗೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಒಂದಿಷ್ಟು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಇನ್ನೊಂದು ಇಲ್ಲಿ ಹೇಳಬೇಕಂತಂದ್ರೆ, ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂತಹ ಒಂದು ಮಾತೇನು ಕೇಳಿ ಬಂತು ಏನಂತಂದ್ರೆ, ಇವರು Nasir Hussain ಸಾರ್ ಜೈ ಅಂತ ಹೇಳಿ ಹೇಳ್ತಾ ಇದ್ರು. ಆದರೆ ಅದು ಪಾಕಿಸ್ತಾನ್ ಜೈ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಅಂದ್ರೆ ಮಾಧ್ಯಮಗಳು ಆ ಥರ ತಿರುಚುವೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಮಾಧ್ಯಮಗಳಿಗೆ ಸ್ಪಷ್ಟವಾಗಿ ಕೇಳಿಸುತ್ತೆ ಅದು. ಅದನ್ನೆಲ್ಲ ಅನಾಲಿಸಿಸ್ ಮಾಡೇ ಮಾಧ್ಯಮಗಳು ಈ ರೀತಿ ಪ್ರಸಾರವನ್ನು ಮಾಡಿರ್ತವೆ. ಆದಾಗ್ಯೂ ಈ ಥರ ಆಗಿತ್ತಂದರೆ ತಾವು ಒಂದಿಷ್ಟು ಇನ್ನಷ್ಟು ತಿಳಿದುಕೊಂಡು ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು. ಆದರೆ ಇಲ್ಲಿ ಅವರು ಅಂದಿದಾರೋ ಬಿಟ್ಟಿದಾರೋ ಅದು ಸೆಕೆಂಡರಿ. ಆದರೆ ಒಂದು ಮಾಧ್ಯಮಕ್ಕೆ ರಿಯಾಕ್ಷನನ್ನು ಕೊಡಬೇಕಾದ್ರೆ ಒಂದು ಒಳ್ಳೆಯ ರೀತಿಯಲ್ಲಿ ರಿಯಾಕ್ಷನನ್ನು ಕೊಡಬೇಕು. ನೋಡಿ ಹೇಳ್ತೀನಿ, ನಾನು ಜನರ ಮದ್ದಿದ್ದಂಥವನು, ಎಲ್ಲೋ ದೂರದಲ್ಲಿ ಒಬ್ಬ ಅಥವಾ ಅಕ್ಕ ಆಚೆ ಎಲ್ಲೋ ಒಬ್ಬ ಹೇಳಿದ ಅಂದರೆ ಅದು ನನಗೆ ಸರಿಯಾಗಿ ಕೇಳಿಸಲ್ಲ, ಮಾಧ್ಯಮಗಳಿಗೆ ಸರಿಯಾಗಿ ಕೇಳಿಸುತ್ತೆ. ಯಾಕಂದರೆ ಅವ್ರ ಕಡೆ ಮೈಕ್ರೋಫೋನ್ಗಳಿರ್ತವೆ, ಸರಿಯಾಗಿ ಕೇಳಿಸುತ್ತೆ. ನನಗೆ ಸರಿಯಾಗಿ ಕೇಳಿಸಿಲ್ಲ ಗುರು, ಅದಕ್ಕೆ ನಾನು ನೋಡಿ ಹೇಳ್ತೀನಿ ಅಂತ ಹೇಳಬಹುದು. ಆದರೆ ಇವರು ಹೇಳುವ ಮಾತುಗಳು ಹೇಗಿದ್ವು? ನಡಿಯಯ್ಯ ಆಚೆ ಹೋಗಯ್ಯ ಹುಚ್ಚ, ಈ ಥರ ಪದಗಳನ್ನು ಬಳಸಬಾರ್ದು. ಇದು ಅಂದರೆ ಇಲ್ಲಿ ಮಾಧ್ಯಮ ನಾಲ್ಕನೆಯ ಒಂದು ಅಂಗ. ಹೇಗೆ ಸರ್ಕಾರಗಳು ಜನರಿಗೆ ನ್ಯಾಯವನ್ನು ಕೊಡ್ತವೋ ಹಾಗೆ ಮಾಧ್ಯಮಗಳು ಒಂದು ಜನಗಳಿಗೆ ನ್ಯಾಯವನ್ನು ಒದಗಿಸುವಲ್ಲಿ ಪಾತ್ರವನ್ನು ವಹಿಸ್ತವೆ. ಇವತ್ತು ಮಾಧ್ಯಮಗಳಿದ್ದೇ ಇವರು ಇಷ್ಟೆಲ್ಲ ಹಾರಾಡ್ತಾರೆ. ಆದರೆ ಒಂದು ವೇಳೆ ಮಾಧ್ಯಮಗಳೇ ಇರದೇ ಇದ್ರೆ ಇವರ ಅಂಕುಶ ಎಲ್ಲಿರ್ತಿತ್ತು? ರೋಷವಾಗಿ ಭ್ರಷ್ಟಾಚಾರಗಳನ್ನ, ಅಕ್ರಮಗಳನ್ನ, ಅನಾಚಾರಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ಒಂದು ಸಂಗತಿಯ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಮುಂದೊಂದು ರೋಚಕವಾಗಿರುವಂತಹ ವಿಡಿಯೋದೊಂದಿಗೆ ಅಥವಾ ಒಂದು ವರದಿಯೊಂದಿಗೆ ನಿಮ್ಮೊಂದಿಗೆ ಬಂದು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.